ನಮಸ್ಕಾರ ಸ್ನೇಹಿತರೆ, ನಿನ್ನೆ ದೋಸೆ ಮಾಡಿದ್ದೆ, ಒಂದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು ನನಗೊಬ್ಳಿಗೆ ಅಲ್ವಾ, ಅದಕ್ಕೋಸ್ಕರ ಇದಕ್ಕೊಂದು ಸ್ವಲ್ಪ ಈರುಳ್ಳಿ ಕೊತ್ತಂಬರಿ ಎಲ್ಲ ಹಾಕ್ಬಿಟ್ಟು ದೋಸೆ ಹಾಕ್ಕೊಂಬಿಡ ಅಂತ ನನಗೊಬ್ಳಿಗೋಸ್ಕರ. ನೋಡಿ, ಇವಾಗ ಒಂದು ಕಪ್ ಈರುಳ್ಳಿ ತೊಗೊಂಡಿದ್ದೀನಿ. ನೋಡಿ, ನೆಕ್ಸ್ಟು ಒಂದು ಕಪ್ಪು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಇದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನಾನು ಚಟ್ನಿ ಮಾಡ್ಕೋತಿದ್ದೀನಿ, ಅದಕ್ಕೋಸ್ಕರ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ. ಮಕ್ಳಿಗೂ ಅಷ್ಟೇ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಕೆಲವ್ರು ತಿನ್ನಲ್ಲ, ಅದಕ್ಕೆ ಈ ಥರ ಮಾಡ್ಕೊಂಬಿಟ್ಟು ಚಟ್ನಿನಲ್ಲಿ ತಿಂದರೆ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಕಲಸಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ. ಇವಾಗ ನಾನು ಒಂದು ಸ್ವಲ್ಪ ಚಟ್ನಿ ಮಾಡ್ಕೊತೀನಿ. ಅದಕ್ಕೆ ಒಂದು ಸ್ವಲ್ಪ ಕಾಯಿ, ಒಂದು ಚಿಕ್ಕದೊಂದು ಹುಣಸೆ ಹಣ್ಣು, ಒಂದು ಸ್ವಲ್ಪ ಒಣಗೋಗಿದೆ ಕರಿಬೇವಿನ ಸೊಪ್ಪು, ಮತ್ತು ಒಂದು ಸ್ವಲ್ಪ ಈರುಳ್ಳಿ, ಹಸಿ ಈರುಳ್ಳಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೊಂದು 4 ಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನು ನಾವು ನುಣ್ಣಗೆ ರುಬ್ಕೊಂಬೋಣ. ಇದಕ್ಕೊಂದು ಸ್ವಲ್ಪ ನೀರನ್ನ ಹಾಕ್ಕೊಂಬೋಣ. ಬೇಕಾದರೆ ಹುರ್ಗಡ್ಲೆ ಹಾಕ್ಕೋಬೋದು, ಇಲ್ಲ ಕಡಲೆ ಬೀಜನ ಕೂಡ ಹುರಿದ್ಬಿಟ್ಟು ಹಾಕ್ಕೋಬೋದು. ನನಗೆ ಈರುಳ್ಳಿ ಚಟ್ನಿ ತುಂಬ ಇಷ್ಟ, ಅದಕ್ಕೆ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಒನ್ ಟೈಮ್ ಚೆನ್ನಾಗಿರುತ್ತೆ. ನೋಡಿ, ಹಸಿರು ಚಟ್ನಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ಈ ಚಟ್ನಿಗೆ ಕರಿಬೇವಿನ ಸೊಪ್ಪು ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಲಿ ಹುರ್ಕೊಂಡು ಹಾಕ್ಕೋಬೋದು. ನಮ್ಮಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪು ಲೈಟಾಗಿ ಒಣಗಿತ್ತು, ಹಾಗೆ ನನಗೊಬ್ಳಿಗೆ ಅಂತ ಹಾಕ್ಕೊಂಡೆ. ನೀವು ಬೇಕಾದ್ರೆ ಸ್ವಲ್ಪ ಒಂದೇ ಒಂದು ಅರ್ಧ ಚಮಚ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡು ಚಟ್ನಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಚಿಕ್ಕ ತವ ತೊಗೊಂಡಿದ್ದೀನಿ. ಸುಮ್ಮನೆ ಒಂದು ಅರ್ಧ ಸ್ಪೂನ್ ಎಣ್ಣೆನೂ ಇಲ್ಲ, ಚೆನ್ನಾಗಿ ಸವರ್ಕೋತಾ ಇದ್ದೀನಿ. ಸುಮ್ಮನೆ ಹಂಗೆ ಚಿಕ್ಕ ತವದಲ್ಲಿ ಎಣ್ಣೆನ ಸವರ್ಕೋತಾ ಇದ್ದೀನಿ. ಸುಮ್ಮನೆ ಒಂದೆರಡು ಡ್ರಾಪ್ ಎಣ್ಣೆ ಹಾಕ್ಬಿಟ್ಟು ಸವರ್ಕೋತಾ ಇದ್ದೀನಿ. ನೋಡಿ, ತವ ಕಾಯಬೇಕು. ಕಾಯಬೇಕು ಅಂದರೆ ತವ ಅಲ್ಲ, ನಾವು ಕಾಯಬೇಕು. ಯಾವತ್ತೂ ಪೇಷನ್ಸ್ ಇರಬೇಕು. ನಾವೆಷ್ಟು ಕಾಯ್ತೀವೋ ಅಷ್ಟು ಒಳ್ಳೆಯದು. ಇವಾಗ ತವ ಕಾದಷ್ಟು ದೋಸೆ ಚೆನ್ನಾಗಿ ಬರುತ್ತೆ. ಸೊ ಇದೊಂದು ಸ್ವಲ್ಪ ಕಾಯಲಿ. ನೋಡಿ, ಸ್ವಲ್ಪ ಕಾಯ್ತಾ ಇದೆ ತವ. ಇದಕ್ಕೆ ಒಂದು ಸ್ಪೂನು, ಒಂದು ಸೌಟು ನಾವೇನು ಹಿಟ್ಟು ಕಲಿಸ್ಕೊಂಡಿದ್ದೀವಿ ಅದನ್ನು ಹಾಕೋಣ. ಇದನ್ನು ಹಾಕ್ಬಿಟ್ಟು ಹರಡೋದು ಬೇಡ, ಸುಮ್ಮನೆ ಒಂದು ಅರ್ಧ ಚಮಚದಷ್ಟು ಸುಮ್ಮನೆ ಹಂಗೊಂದು ಎಣ್ಣೆ ಹಾಕ್ಬಿಟ್ಟು ತಟ್ಟೆನ ಮುಚ್ಚಿಟ್ಬಿಡೋಣ.
ನೋಡಿ, ಇದು ಆಗ್ತಾಯಿದೆ. ಇವಾಗ ಇದನ್ನು ಮೆತ್ತಗೆ ಈ ಥರ ತೆಗೆದು ನೋಡಿ, ಅಲ್ಲಾಡ್ತಾ ಇದೆ. ಏನು ಇದಕ್ಕೂ ಅಂಟ್ಕೊತಾ ಇಲ್ಲ ಇದು. ನೋಡಿ, ಇದು ತವಾ ಸ್ವಲ್ಪ ಚಿಕ್ಕದಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿದೆ. ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ದೋಸೆ ಆಗ್ತಾಯಿದೆ. ನೋಡಿ, ಈ ಹೋಟೆಲಲ್ಲೆಲ್ಲ ಸೆಟ್ಟು ದೋಸೆ ಅಂತಾರಲ್ಲ, ಆ ಥರ ಆಗಿದೆ. ಸುಮ್ಮನೆ ಸೌಟಲ್ಲಿ ಹಾಕ್ಬಿಟ್ಟು ಬಿಟ್ಬಿಡಬೇಕು, ಹರಡೋದೇನು ಬೇಡ. ಅದೆಷ್ಟು ಹರಡ್ಕೊಳತ್ತೋ ಹರಡ್ಕೊಳ್ಳಿ, ಅಷ್ಟೇ ಸಾಕು. ನೋಡಿ, ಇದು ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೋಬೇಕು. ಹೈ ಫ್ಲೇಮ್ ಇಟ್ಬಿಟ್ರೆ ಸೀದೋದಂಗೆ ಆಗೋಗುತ್ತೆ. ಒಂದು ಸತಿ ಹೀಗೆ ನಾವು ತಿರುಪತಿಗೆ ಹೋಗಿದ್ದಾಗ ಅಲ್ಲಿ ಹೋಟೆಲ್ಗೆ ಹೋಗಿದ್ವಿ. ದೋಸೆ ನೋಡೋಕೆ ಚೆನ್ನಾಗಿದೆ ಅಂತ ತೊಗೊಂಡ್ವಿ, ಒಳಗಡೆ ಎಲ್ಲ ಬೆಂದೇ ಇರಲಿಲ್ಲ. ನಾವು ಕೇಳೋಕೆ ಹೋದರೆ ಅವ್ರು ಅದಕ್ಕೆ ರೆಸ್ಪಾಂಡು ಮಾಡಲಿಲ್ಲ, ದುಡ್ಡು ಮಾತ್ರ ಈಸ್ಕೊಂಡ್ರು. ಸೊ ನಾವೇನೇ ಅಡುಗೆ ಮಾಡಿದ್ರು ಒಂದು ಮೀಡಿಯಮ್ ಉರಿನಲ್ಲಿ ಮಾಡಿದ್ರೆ ಹದವಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ನನಗೊಬ್ಳಿಗೆ ಅಲ್ವಾ, ಚಿಕ್ಕ ಚಿಕ್ಕದಾಗಿ 3 ದೋಸೆ ಹಾಕ್ಕೊಂಡಿದ್ದೀನಿ. ಹಸಿರು ಚಟ್ನಿ, ಆ್ಯಸ್ ಯೂಶುವಲ್ ನನಗೆ ಇಷ್ಟವಾದ ಫಿಲ್ಟ್ರ್ ಕಾಫಿ. ನೋಡಿ, ಚೆನ್ನಾಗಿದೆ ಅಲ್ವಾ? ಅಕಸ್ಮಾತ್ ಹಿಟ್ಟು ಸ್ವಲ್ಪ ಕಡಿಮೆ ಇದ್ದರೆ, ನಿಮ್ಮಲ್ಲಿ ಜಾಸ್ತಿ ಇದ್ದರೆ, ಏನಾರು ತರಕಾರಿ ಏನಾರು ಇದ್ದರೆ ಚೆನ್ನಾಗಿ ರುಬ್ಬಿ ಹಾಕ್ಕೊಂಡು ಹದವಾಗಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇಷ್ಟ ಆದರೆ ದಯವಿಟ್ಟು ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.